ಆತ್ಮೀಯ ಶಿಕ್ಷಕರಿಗೆ ವಿದ್ಯಾಪ್ರವೇಶದ 15ನೇ ದಿನದ ತರಗತಿ ನಿರ್ವಹಣೆಗೆ ಸ್ವಾಗತ. ಶಿಕ್ಷಕರೇ, 15ನೇ ದಿನ ಅಂದರೆ ನೀವು ಕಳೆದ ಬಾರಿಯ ಏನು ವಿದ್ಯಾಪ್ರವೇಶದ ಕೈಪಿಡಿ ಇದೆಯೋ ಅದರಲ್ಲಿ ದಿನ 26ರಲ್ಲಿ ಕೊಟ್ಟಿರುವಂಥ ಚಟುವಟಿಕೆಗಳನ್ನು ನೋಡಿಕೊಂಡು ಈ ಒಂದು ತರಗತಿಯನ್ನು ನಿರ್ವಹಣೆ ಮಾಡಬಹುದು. ಇಲ್ಲಿ ಮೊದಲನೇ ಅವಧಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಈ ಅವಧಿಗೆ 3 ತರಗತಿಯ ಮಕ್ಕಳನ್ನು ಸ್ವಾಗತ ಮಾಡಬೇಕು. ಸ್ವಾಗತ ಮಾಡಿದ ನಂತರ ಅಲ್ಲಿ ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ನನ್ನ ಒಳ್ಳೆಯ ಅಭ್ಯಾಸಗಳು ಅಂತೇಳಿ ಕೊಟ್ಟಿದ್ದಾರೆ. ಅಂದರೆ ಅಲ್ಲಿ ಒಳ್ಳೆಯ ಅಭ್ಯಾಸಗಳು ಯಾವುದ್ಯಾವ್ದಿದೆ ಅನ್ನೋದ್ರ ಬಗ್ಗೆ ಮಕ್ಕಳ ಹತ್ರ ಕೇಳಿಕೊಂಡು, ಅಥವಾ ಗೊತ್ತಿಲ್ಲ ಅಂದರೆ ನಾವೇ ಅದನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಉದಾಹರಣೆಗೆ ಕೂದಲು ಬಾಚ್ಕೊಳ್ಳೋದು, ಹಲ್ಲುಜ್ಜೋದು, ಕೈಗಳನ್ನು ತೊಳೆಯೋದು, ಈ ರೀತಿಯಲ್ಲಿ ಇತ್ಯಾದಿಗಳ ಚಿತ್ರಗಳನ್ನು ತೋರಿಸ್ಕೊಂಡು ನಾವು ಅಥವಾ ಮಕ್ಕಳಿಂದ ಕೇಳಿಕೊಂಡು ನಾವು ಒಂದು ಚಟುವಟಿಕೆಯನ್ನು ಮಾಡಬೇಕಾಗತ್ತೆ. ಇನ್ನು ಎರಡನೇ ಚಟುವಟಿಕೆ ಬಂದು ನನ್ನ ಪ್ಲೇಟ್ನಲ್ಲಿ ಏನಿದೆ ಅಂತ. ಇಲ್ಲಿ ಕೆರೆ ದಂಡ ಆಟದ ಮಾದರಿಯಲ್ಲಿ ಒಂದು ಆಟವನ್ನು ಆಡಿಸ್ಬೇಕು. ಇದಕ್ಕೆ ಪೂರಕವಾಗಿ ಒಂದು ವಿಡಿಯೋ ಇದೆ, ನೀವು ಅದನ್ನು ನೋಡಿಕೊಂಡು ಅದೇ ಮಾದರಿಯಲ್ಲಿ ಮಾಡಬಹುದು.
ಕೆರೆ ದಡ ಆಟದ ಥರ ಈಗ ಆಟ ಆಡಿಸ್ತಿದ್ದೀನಿ, ಹೇಳ್ಕೊಟ್ಟಾಗೆ ಪಾಲಿಸ್ಬೇಕು. ಫಸ್ಟು ಕೆರೆ ದಡದ ಹೇಳ್ತೀನಿ, ಆಮೇಲೆ ತರಕಾರಿ ಹಣ್ಣುಗಳ ಹೆಸರು ಹೇಳ್ತೀನಿ. ತರಕಾರಿ ಹೆಸರು ಹೇಳಿದ್ರೆ ಒಳಗಡೆ ನೆಗಿಬೇಕು, ಜಂಕನ ಮೇಲೆ ನಿಂತ್ಕೋಬೇಕು. ಹಣ್ಣಿನ ಹೆಸರು ಹೇಳಿದ್ರೆ ಹೊರಗಡೆಗೆ ಜಂಪ್ ಮಾಡಬೇಕು. ಸರಿಯಾಗಿ ಕೇಳಿಸ್ಕೋಬೇಕು. ತರಕಾರಿ ಅಂದಾಗ ಜಂಕನ ಮೇಲೆ ನೆಗಿಬೇಕು, ಹಣ್ಣಿನ ಹೆಸರು ಹೇಳಿದ್ರೆ ಹೊರಗಡೆ ಇರಬೇಕು. ಗೊತ್ತಾಯ್ತಾ? ಮಾಡ್ತೀರಲ್ಲ? ಫಸ್ಟ್ ಕೆರೆ ದಡ ಆಡಿಸ್ತೀನಿ ಒಂದ್ಸರಿ. ರೆಡಿ? ಕೆರೆ ದಡ, ಕೆರೆ ದಡ, ದಡ. ಅಬೌಟ್. ಹಾಂ, ಬಾಯ್ ಕಡೆಗೆ. ನೆಕ್ಸ್ಟ್ ತರಕಾರಿ ಹೆಸರು ಹೇಳ್ತೀನಿ ಈಗ, ಆಯಿತಾ? ಹಾಂ, ತರಕಾರಿ ಹೆಸರು ಹೇಳಿದ್ರೆ ಎಲ್ಲಿ ನಿಂತ್ಕೋಬೇಕು ಮಕ್ಕಳ? ಒಳಗಡೆ ಜಂಕಾನ ಮೇಲೆ ನಿಂತ್ಕೋಬೇಕು. ಹಾಂ, ಹಣ್ಣಿನ ಹೆಸರು ಹೇಳಿದ್ರೆ ಹೊರಗಡೆ. ಹಾಂ, ಓಕೆ, ರೆಡಿನಾ? ದರ್ಶಿತ್ ಸರಿ ನಿಂತ್ಕೋಬೇಕು. ಕ್ಯಾರೆಟ್, ಸೇಬು, ಮೂಲಂಗಿ, ಮೂಲಂಗಿ, ದ್ರಾಕ್ಷಿ.
ಇದೇ ರೀತಿ ಎಲ್ಲ ಮಕ್ಕಳು ಔಟ್ ಆಗೋವರೆಗೂ ಈ ಒಂದು ಆಟವನ್ನು ನಿರ್ವಹಿಸಬೇಕು. ಇನ್ನು ಮಾತುಕತೆಗೆ ಸಂಬಂಧಪಟ್ಟಂತೆ ದಿನ 23ರ ಚಟುವಟಿಕೆಯನ್ನು ಮುಂದುವರಿಸಿ ಅಂತೇಳಿ ಕೊಟ್ಟಿದ್ದಾರೆ. ಊಹಿಸುವ ಆಟ ಅಂತ ನಾವು ನಿನ್ನೆ ದಿನ 14ನೇ ದಿನ ಏನು ಚಟುವಟಿಕೆಯನ್ನು ಮಾತುಕತೆ ಅವಧಿಯಲ್ಲಿ ನಿರ್ವಹಿಸಿರ್ತೀವೋ, ಅಂದರೆ ಆಹಾರ ಪದಾರ್ಥಗಳ ಫ್ಲ್ಯಾಶ್ ಕಾರ್ಡ್ಗಳು ಅಥವಾ ಚಿತ್ರ ಕಾರ್ಡ್ಗಳನ್ನು ಬಳಸ್ಕೊಂಡು ಅದೇ ಆಟವನ್ನು ಮತ್ತೊಮ್ಮೆ ಆಡಿಸ್ಬೇಕಾಗುತ್ತೆ. ಇದರ ಒಂದು ವಿವರಣೆ 14ನೇ ದಿನದ ಒಂದು ಆ್ಯಕ್ಟಿವಿಟಿಯಲ್ಲಿ ಇದೆ. ಅದನ್ನು ನೋಡಿಕೊಂಡು ನೀವು ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ.
ಇನ್ನು ನೆಕ್ಸ್ಟು ಎರಡನೇ ಅವಧಿ. ಇಲ್ಲಿ ಮಾಮೂಲಿಯಂತೆ ನೀವು ಮೊದಲನೇ ಅವಧಿಗೆ ಹೋಗೋ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಕನ್ನಡ ವಿಷಯದ ಸಂಬಂಧಪಟ್ಟಂತೆ ಸೇತುಬಂಧ ಚಟುವಟಿಕೆಯನ್ನು ನಿರ್ವಹಿಸೋದಕ್ಕೆ ಮಾರ್ಗದರ್ಶನ ಮಾಡಬೇಕು. ಅದಾದ ನಂತರ 1ನೇ ತರಗತಿ ಮಕ್ಕಳಿಗೆ ಶುಭಾಶಯ ವಿನಿಮಯ ಮತ್ತು ಮಾತುಕತೆ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಿರುತ್ತೆ. ಇನ್ನು ನೆಕ್ಸ್ಟ್ ಎರಡನೇ ಅವಧಿ ನನ್ನ ಸಮಯ. ಇಲ್ಲಿ ನನ್ನ ಸಮಯದಲ್ಲಿ ಈಗಾಗಲೇ ಎಲ್ಲ ಕಲಿಕಾ ಸ್ಥಳಗಳಿಗೂ ಮಕ್ಕಳು ಹೋಗಿ ಎಲ್ಲ ಚಟುವಟಿಕೆಗಳನ್ನು ನಿರ್ವಹಿಸಿದ್ದಾರೆ ಅನ್ನೋದನ್ನು ಮತ್ತೊಮ್ಮೆ ಖಾತ್ರಿಪಡಿಸ್ಕೊಳ್ಬೇಕು. ಇಲ್ಲಿ ಹೆಚ್ಚು ಮಕ್ಕಳಿದ್ದಲ್ಲಿ ಎಲ್ಲ ಮಕ್ಕಳು ನಿರ್ವಹಣೆ ಮಾಡಿದ್ದಾರೆ ಅಂತ ನಾವು ಖಾತ್ರಿಪಡಿಸ್ಕೋಬೇಕು. ಇನ್ನು ಕಡಿಮೆ ಮಕ್ಕಳಿದ್ದಲ್ಲಿ ಈಗಾಗಲೇ ಚಟುವಟಿಕೆಗಳನ್ನು ಪೂರೈಸಿರ್ತಾರೆ. ಸೊ ಅದಕ್ಕೆ ಪೂರಕವಾದ ಚಟುವಟಿಕೆಗಳನ್ನು ನಾವು ಕೊಡಬಹುದು. ಇನ್ನು ನೆಕ್ಸ್ಟ್ ಅವಧಿ ಬುನಾದಿ ಸಂಖ್ಯಾಜ್ಞಾನ. ಈ ಅವಧಿಗೆ ಹೋಗೋದಕ್ಕಿಂತ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಕನ್ನಡ ಅವಧಿ ಮುಗ್ದಿರುತ್ತೆ. ಎರಡನೇ ಅವಧಿ ಗಣಿತ ಅವಧಿಯನ್ನು ಸ್ಟಾರ್ಟ್ ಮಾಡಬೇಕಾಗಿರುತ್ತೆ. ಸೊ ಅಲ್ಲಿ ಗಣಿತಕ್ಕೆ ಸಂಬಂಧಪಟ್ಟಂಥ ಸೇತುಬಂಧ ಚಟುವಟಿಕೆ ಯಾವುದಿದೆಯೋ ಅದ್ರ ಬಗ್ಗೆ ಮಾರ್ಗದರ್ಶನವನ್ನು ಕೊಟ್ಟು ಮಕ್ಕಳಿಗೆ ಬರೆಯೋದಕ್ಕೆ ಅಥವಾ ಸೂಕ್ತ ಸಲಹೆಯನ್ನು ಕೊಟ್ಟು ನಾವು 1ನೇ ತರಗತಿಗೆ ಬುನಾದಿ ಸಂಖ್ಯೆ ಜ್ಞಾನದ ಅವಧಿಯನ್ನು ಪ್ರಾರಂಭ ಮಾಡಬೇಕು. ಇಲ್ಲಿ ವಿನ್ಯಾಸಗಳನ್ನು ಪೂರ್ಣಗೊಳಿಸುವುದು ಅಂತೇಳಿ ಕೊಟ್ಟಿದ್ದಾರೆ. ಇದಕ್ಕೆ ಪೂರಕವಾದಂಥ ವಿಡಿಯೋ ಇದೆ, ಅದೇ ರೀತಿಯಲ್ಲಿ ನೀವು ಮಾಡ್ಕೋಬೋದು. ಜೊತೆಗೆ ಈ ಅವಧಿಯಲ್ಲಿ ಗಣಿತ ಅಭ್ಯಾಸ ಪುಸ್ತಕದಲ್ಲಿನ ಪುಟ ಸಂಖ್ಯೆ 9 ಮತ್ತು 10ರಲ್ಲಿರುವಂತಹ ILಗೆ ಸಂಬಂಧಿಸಿದ 2 ಚಟುವಟಿಕೆ ಹಾಳೆಗಳನ್ನು ನಿರ್ವಹಣೆ ಮಾಡಬೇಕು.
ನಾನೊಂದು ವಿನ್ಯಾಸಗಳನ್ನ ಜೋಡಿಸಿದ್ದೀನಿ. ಇಲ್ಲಿ ನೋಡ್ತಿದ್ದೀರಾ, ಇಲ್ಲಿ ಬಾಕ್ಸ್ ಇದೆ, ಬಾಕ್ಸ್ ಪಕ್ಕ ಕಪ್ಪು, ಆಮೇಲೆ ಬಾಕ್ಸ್ ಕಪ್ಪು. ಸೊ ಇದೇ ರೀತಿ ಇದನ್ನ ಮುಂದಕ್ಕೆ ಇನ್ನೊಂದು ವಿನ್ಯಾಸನ ನೀವು ಜೋಡಿಸ್ಬೇಕು. ಅದಕ್ಕೆ ಬೇಕಾಗಿರೋ ವಸ್ತುಗಳನ್ನ ನಾನು ಈ ಕಡೆ ಇಟ್ಟಿದ್ದೀನಿ. ಇಲ್ಲಿ ಯಾವುದು ಸೂಟ್ ಆಗುತ್ತೆ ಅಂತ ಇಲ್ಲಿಂದ ತೆಗೆದು ಅಲ್ಲಿಗೆ ಜೋಡಿಸ್ಬೇಕು. ಹಾಗೆ ಇಲ್ಲಿ ಡೈಸ್ ಇಟ್ಟಿದ್ದೀನಿ, ಇನ್ನೊಂದು ಬಿಲ್ಡಿಂಗ್ ಬ್ಲಾಕ್ ಇಟ್ಟಿದ್ದೀನಿ, ಡೈಸು ಬಿಲ್ಡಿಂಗ್ ಬ್ಲಾಕ್ ಇಟ್ಟಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಮುಂದುವರೆದಂತೆ ಏನು ಇಡಬೇಕು ಅನ್ನೋದನ್ನು ಇಲ್ಲಿದೆ ವಸ್ತುಗಳು, ಅದನ್ನು ತಗೊಂಡು ಅಲ್ಲಿ ಜೋಡಿಸ್ಬೇಕು. ಹಾಗೆ ಇಲ್ಲಿ ಆಕೃತಿಗಳು ಇಟ್ಟಿದ್ದೀನಿ. ಇದು ಈ ರೀತಿ ತ್ರಿಭುಜ ಆಕೃತಿ ಆದಮೇಲೆ ಆಯತಾಕೃತಿ ಇಟ್ಟಿದ್ದೀನಿ, ಮತ್ತೆ ತ್ರಿಭುಜ ಮತ್ತೆ ಆಯತ. ಇನ್ನು ಉಳಿದಿರೋದು ಯಾವ್ದು ಜೋಡಿಸ್ಬೇಕು ಅಂತ ಈ ಕಡೆ ಇಟ್ಟಿದ್ದೀನಿ. ಈಗ ಬರ್ಸಿಯಾ, ನೀನೀಗ ಈ ಮೊದಲನೇ ವಿನ್ಯಾಸನ ಪೂರ್ತಿ ಮಾಡಪ್ಪ. ಇಲ್ಲಿ ಫಸ್ಟ್ ಬಾಕ್ಸ್ ಇದೆ, ಕಪ್ ಇದೆ, ಬಾಕ್ಸ್ ಇದೆ, ಕಪ್ ಇದೆ. ಮುಂದಕ್ಕೆ ಯಾವ್ದು ನೆಕ್ಸ್ಟ್ ಯಾವ್ದು ಬರಬೇಕು ಅವಳು ಮಾಡ್ತಾಳೆ. ಅದನ್ನು ತೆಗಿಬಾರ್ದು, ಇಲ್ಲಿರೋದನ್ನ ತೆಗೆದು ಅಲ್ಲಿಗೆ ಇಡಬೇಕು. ಯಾವ್ದು ಇಡ್ಬೇಕು ನೆಕ್ಸ್ಟು? ಎಲ್ಲಿಗೆ ಇಡಬೇಕು? ಇದ್ರ ಮುಂದಕ್ಕಮ್ಮ, ಇದ್ರ ಮುಂದಕ್ಕೆ ಇಡಬೇಕು. ಹಾಂ, ಅದಾದ್ಮೇಲೆ ಯಾವ್ದು ಇಡಬೇಕು? ಕಪ್. Very good. ನೀವು ಹಾಗೇನೆ ಇಲ್ಲಿ ಮುಂದಕ್ಕೆ ಮುಂದಿಂದ ಏನು ಅಂತ ಇಲ್ಲಿ ಬ್ಲ್ಯಾಂಕ್ ಇದೆ, ಅಲ್ಲಿಗೆ ಇಡಬೇಕು, ಗೊತ್ತಾಯ್ತಾ? ನೆಕ್ಸ್ಟ್ ಭಗತ್, ಇಲ್ಲಿ ಇದ್ರಲ್ಲಿ ಯಾವುದು ಇಡ್ಬೇಕು ನೋಡಿ ಈ ಲೈನಲ್ಲಿ. ಹಾಂ, ಸ್ವಲ್ಪ ದೂರ ಇಡು. ಹಾಂ, ಅದಾದಮೇಲೆ
ಇದು.
ಗುಡ್. ಹಾಂ, ನೆಕ್ಸ್ಟ್ ತರ್ಷಿತ್. ಹಾಂ, ಇಲ್ಲಿ ತ್ರಿಭುಜಾಕೃತಿ ಆಯತ, ತ್ರಿಭುಜ ಆಯತ. ನೆಕ್ಸ್ಟ್ ಇಲ್ಲಿಗೆ ಯಾವ್ದು ಬರಬೇಕು?
ತ್ರಿಭುಜ.
ತ್ರಿಭುಜ ಅಲ್ಲಿ ಎಲ್ಲಿದೆ?
ಇಲ್ಲಿ.
ಹಾಂ, ಅದನ್ನಿಡು ಫಸ್ಟು.
ಉಲ್ಟಾ ಇಡು. ಹಾಂ, ಗುಡ್. ಆಮೇಲೆ ಯಾವ್ದು ಬರಬೇಕು?
ತ್ರಿಭುಜ.
ಹಾಂ, ಇಲ್ಲಿ ಹೆಂಗಿಟ್ಟಿದ್ದೀನಿ ಹಂಗೆ ಇಡ್ಬೇಕು ನೀವು. ಹಾಂ, ಸರಿ ಇದೆ. ಈಗ ವಿನ್ಯಾಸ ಪೂರ್ತಿ ಆಯ್ತಲ್ಲ, ಗೊತ್ತಾಯ್ತಾ? ಇನ್ನೊಂದ್ಸರಿ ಮಾಡೋಣ.
ಇನ್ನು ನಾಲ್ಕನೇ ಅವಧಿ ಸೃಜನಶೀಲ ಕಲೆ. ಇಲ್ಲಿ ಗಣಪ ಎಂಬಂಥ ಗಣಪ ಎಂಬಂಥ ಒಂದು ಶೀರ್ಷಿಕೆ ಉಳ್ಳಂಥ ಒಂದು ಹಾಡಿದೆ. ಆ ಹಬ್ಬಗಳ ಹಾಡುಗಳನ್ನು ಹೇಳ್ಬೋದು. ಅಥವಾ ಗಣಪನಿಗೆ ನೀವು ಬೇಕಿದ್ರೆ ನಿಮ್ಮ ಹಂತದಲ್ಲಿ ಗಣಪನಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಹಾಡಿದರೂ ಕೂಡ ನೀವು ಅದನ್ನು ಹೇಳ್ಕೊಡ್ಬೋದು. ಇಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಬರುವಂತಹ ಅಥವಾ ವಿವಿಧ ವಿಷಯಗಳ ಬಗ್ಗೆ ಅರಿವನ್ನು ಮೂಡಿಸ್ಬೇಕಾಗತ್ತೆ. ಮತ್ತು ಹಬ್ಬಗಳಿಗೆ ಸಂಬಂಧಿಸಿದ ಹಾಡುಗಳಿದ್ರೆ ಅದನ್ನು ಹೇಳಿಸ್ಬೇಕಾಗತ್ತೆ. ಮತ್ತು ಹಬ್ಬಗಳ ಒಂದು ಮಿಂಚುಪಟ್ಟಿಗಳು ಅಥವಾ ಚಾರ್ಟ್ ಇದ್ದರೆ ಬಳಸ್ಕೊಂಡು ಕೂಡ ನೀವು ಅಲ್ಲಿ ಹೇಳ್ಕೊಡ್ಬಹುದು. ಇದಾದಮೇಲೆ ಅಲ್ಲಿಗೆ ವಿದ್ಯಾಪ್ರವೇಶದ 4 ಅವಧಿಗಳು ಹಾಗೆ ನಲಿಕಲಿಗೆ ಸಂಬಂಧಪಟ್ಟಂತೆ 2 ಅವಧಿಗಳು ಕಂಪ್ಲೀಟ್ ಆಗಿರುತ್ತೆ. ಸೊ ಇಲ್ಲಿ ಕನ್ನಡ ಮತ್ತು ಗಣಿತ ವಿಷಯವನ್ನು ಏನು ಕಂಪ್ಲೀಟ್ ಮಾಡಿರ್ತೀವೋ ಅದ್ರ ಬಗ್ಗೆ ದಿನಚರಿಯನ್ನು ಬರೀಬೇಕಾಗತ್ತೆ. ಬರೆದು ಅಲ್ಲಿ ಮಕ್ಕಳೆಲ್ಲ ಚಟುವಟಿಕೆಗಳನ್ನು ನಿರ್ವಹಿಸಿದಂಥ ಚಟುವಟಿಕೆಗಳನ್ನು ತಿದ್ದಿ ನಾವು ಅಲ್ಲಿ ಸೈನ್ ಹಾಕಬೇಕಾಗತ್ತೆ. ನೆಕ್ಸ್ಟ್ ಐದನೇ ಅವಧಿ ಭಾಷಾಭಿವೃದ್ಧಿ ಅವಧಿ. ಇಲ್ಲಿ ಹೋಗೋದಕ್ಕಿಂತ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ENK ಅಥವಾ ಇಂಗ್ಲೀಷ್ ಅವಧಿಯನ್ನು ಪ್ರಾರಂಭ ಮಾಡಿ ಅಲ್ಲಿ RWಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳನ್ನು 30 ನಿಮಿಷದಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಯಾವ ಕಾರ್ಡನ್ನು ಕೊಡಬೇಕು, ಆ ಕಾರ್ಡ್ನಲ್ಲಿ ಏನು ಸ್ಟೆಪ್ಸ್ ಇದೆ ಅದರ ಬಗ್ಗೆ ಮಾರ್ಗದರ್ಶನವನ್ನು ಕೊಟ್ಟು 2 ತರಗತಿಗಳಿಗೂ, ತದನಂತರ ಇಲ್ಲಿ ಆಲಿಸುವ ಕ್ಷೇತ್ರದಲ್ಲಿ ಪದಗಳನ್ನು, ಪ್ರಾಸಪದಗಳನ್ನು ಆಲಿಸುವುದೆಂಬಂಥ ಒಂದು ಚಟುವಟಿಕೆಯನ್ನು ಇಲ್ಲಿ ನಿರ್ವಹಿಸಬೇಕು. ಇಲ್ಲಿ ಪ್ರಾಸಗೀತೆಗಳನ್ನು, ಯಾವ್ದಾದ್ರು ಪ್ರಾಸಗೀತೆಗಳನ್ನು ನೀವು ಮೊಬೈಲ್ನಲ್ಲಿ ಕೂಡ ಹೇಳಿಸ್ಬೋದು ಅಥವಾ ನಿಮಗೆ ಗೊತ್ತಿದ್ದರೆ ಅದೇ ಪ್ರಾಸಗೀತೆಯನ್ನು ಕೂಡ ಹೇಳ್ಕೊಡ್ಬೋದು. ಮತ್ತು ಅಲ್ಲಿ ಬರುವಂಥ ಪ್ರಾಸಪದಗಳನ್ನು ನಾವು ಒತ್ತಿ ಹೇಳಬೇಕಾಗತ್ತೆ ಅಥವಾ ಐಡೆಂಟಿಫೈ ಮಾಡಿ ಮಕ್ಕಳಿಂದ ಆ ಪ್ರಾಸಪದಗಳನ್ನು ಹೇಳಿಸ್ಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಎರಡನೇ ಒಂದು ಕ್ಷೇತ್ರ ಅರ್ಥಗ್ರಹಿಕೆಯೊಂದಿಗಿನ ಓದು. ಇಲ್ಲಿ ನಾಮಫಲಕ ಎಂಬಂಥ ಒಂದು ಚಟುವಟಿಕೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಪೂರಕವಾದಂಥ ಒಂದು ವಿಡಿಯೋ ಇದೆ. ಅದನ್ನು ನಿರ್ವಹಣೆ ಮಾಡೋದಕ್ಕಿಂತ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ LSಗೆ ಸಂಬಂಧಿಸಿದಂತೆ ಅಲ್ಲಿ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು. ಈ LSಗೆ ಸಂಬಂಧಪಟ್ಟಂಥ ಚಟುವಟಿಕೆಯನ್ನು ನೀವು ಇಲ್ಲಿ ಉದ್ದೇಶಿತ ಬರಹ ಅಥವಾ ಮಕ್ಕಳಿಗೆ 1ನೇ ತರಗತಿ ಮಕ್ಕಳಿಗೆ ವರ್ಕನ್ನು ಕೊಟ್ಟು ಬೇಕಾದರೂ ನೀವು ಅಲ್ಲಿ ನಿರ್ವಹಣೆ ಮಾಡ್ಬೋದು. ಅಥವಾ ಗ್ರಾಮರ್ ಕಾರ್ಡ್ ಅಥವಾ ಕಾನ್ವರ್ಸೇಷನ್ ಕಾರ್ಡ್ ಯಾವುದಕ್ಕೆ ಯಾವುದು ಇರುತ್ತೋ ಅದರಲ್ಲಿ ಏನು ಮಾಡಬೇಕಾಗತ್ತೆ, ನಾವು ಸ್ವಲ್ಪ ಒಂದು ಸರಿ ಹೇಳ್ಕೊಟ್ಟು ಆ ಮಕ್ಕಳು ಅದನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ಬಿಡಬೇಕಾಗತ್ತೆ 2 ಮತ್ತು 3ನೇ ತರಗತಿ ಮಕ್ಕಳು. ತದನಂತರ ನಾವು 1ನೇ ತರಗತಿ ಮಕ್ಕಳಿಗೆ ನಾಮಫಲಕಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆಯನ್ನು ನಿರ್ವಹಿಸಬೇಕಾಗತ್ತೆ. ಇದಕ್ಕೆ ಸಂಬಂಧಿಸಿದ ವಿಡಿಯೋ ಇದೆ, ಅದೇ ರೀತಿಯಲ್ಲಿ ನೀವು ಮಾಡಬಹುದು.
ಇಲ್ಲಿ ನಿಮ್ಮ ಹೆಸರುಗಳ ಚೀಟಿ ಬರೆದಿದ್ದೀನಿ. ಹಾಗೆ ನಿಮಗೆ ನಿಮ್ಮ ಹೆಸರು ಪಕ್ಕ ನಾನು ಏನೇನು ಅಂಟಿಸಿದ್ದೀನಿ ಅಂತ ಹೇಳಿದ್ದೀನಿ. ಯಾರ್ದೋ ತ್ವಯಬ್ಗೆ ಏನು ಅಂಟಿಸ್ತೀನಿ ಅಂತ ಹೇಳಿದ್ದೆ, ಎಲೆ ಅಂಟಿಸ್ತೀನಿ ಅಂತ ಹೇಳಿದ್ದೆ, ಭಗತ್ಗೆ ಹೂ ಅಂಟಿಸ್ತೀನಿ ಅಂತ ಹೇಳಿದ್ದೆ, ಆಮೇಲೆ ದರ್ಶಿತ್ಗೆ ಸ್ಟ್ರಾ ಕಡ್ಡಿನ ಅಂಟಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಈಗ ನೀವೇನು ಮಾಡಬೇಕು ಅಂದರೆ, ನಾನಿಲ್ಲಿ ಆಲ್ರೆಡಿ ಅಂಟಿಸ್ಬಿಟ್ಟು ನಿಮ್ಮ ಹೆಸರು ಜೊತೆಗೆ ನಿಮ್ಗೆ ಹೇಳಿರೋಂಥ ವಸ್ತುಗಳನ್ನ ಅಂಟಿಸ್ಬಿಟ್ಟು ಇಟ್ಟಿದ್ದೀನಿ. ಈಗ ನೀವು ನಿಮ್ಮ ನಿಮ್ಮ ಹೆಸರದ್ದು ಚೀಟಿನ ತಗೋಬೇಕು, ಒಬ್ಬೊಬ್ಬರೇ ತಗೋಬೇಕು. ನನ್ನ ಹೆಸರು ಕೂಗ್ದವ್ರು ಬಂದು ತಗೋಬೇಕು, ಆಯಿತಾ? ಹಾಂ, ತ್ವಯಬ್, ನಿಂದು ಯಾವುದು ಹೆಸರು ತೆಗಿ.
ಹಾಂ, ಏನು ಅಂಟಿಸ್ತೀನಿ ಅಂತ ಹೇಳಿದ್ದೆ ನಾನು ನಿನಗೆ?
ಎಲೆ.
ಎಲೆ ಸಿಕ್ಕಿದೆಯಲ್ಲ? ಗುಡ್. ನೆಕ್ಸ್ಟ್ ಭಗತ್, ನಿನ್ನ ಹೆಸರು ಚೀಟಿ ತೆಗಿ. ಏನು ಅಂಟಿಸ್ತಿದ್ದೀನಿ ನಾನು ನಿನ್ನ ಹೆಸರಿಗೆ?
ಹೂವು.
ಹೂವು. ದರ್ಶಿತ್, ತೆಗಿ ಬೇಗ. ದರ್ಶಿತ್ಗೆ ಏನು ಅಂಟಿಸಿದ್ದೆ? ಸ್ಟ್ರಾ ಕಡ್ಡಿ.
ಕಡ್ಡಿ.
ಹಾಂ, ತೆಗಿ. ಹಾಂ, ಬರ್ಸಿಯಾ, ನಿಂದು ಥರ್ಮಕೋಲ್ ಬಾಲ್ಸ್ ಅಂಟಿಸಿದ್ದೆ. ನಿಮ್ಮ ಹೆಸರು ತೆಗೆದ್ರಿ ಅಲ್ಲ? ಗೊತ್ತಾಗುತ್ತಾ ನಿಮ್ಮ ಹೆಸರು ತೆಗಿಲಿಕ್ಕೆ? ಹಾಂ, ಈ ರೀತಿ ನಿಮ್ಮ ಹೆಸರು ಮುಂದೆ ನಾನು ಅಂಟಿಸಿರೋದನ್ನ ತೆಕ್ಕೊಂಡು ಏನು ಮಾಡಬೇಕು? ಅದನ್ನು ಗುರುತಿಸ್ಬೇಕು.
ಇನ್ನು ನೆಕ್ಸ್ಟು 2 ಮತ್ತು 3ನೇ ತರಗತಿ ಮಕ್ಕಳು LS ಅವಧಿಯನ್ನು ಮುಗಿಸಿದ ನಂತರ ಮತ್ತೆ RW ಅವಧಿ ಕಂಟಿನ್ಯೂ ಆಗುತ್ತೆ. ಅಲ್ಲಿ ಯಾವ ಒಂದು ಮೆಟೀರಿಯಲ್ನ ಕುರಿತು ಅಲ್ಲಿ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸೂಕ್ತ ಸಲಹೆಯನ್ನು ಕೊಟ್ಟು 1ನೇ ತರಗತಿ ಮಕ್ಕಳಿಗೆ ಉದ್ದೇಶಿತ ಬರಹದ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು. ಇಲ್ಲಿ ಉದ್ದೇಶಿತ ಬರಹಕ್ಕೆ ಸಂಬಂಧಪಟ್ಟಂತೆ ಶುಭಾಶಯ ಪತ್ರಗಳ ತಯಾರಿಕೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾನು ಒಂದು ರೀತಿಯಲ್ಲಿ ಶುಭಾಶಯ ಪತ್ರವನ್ನು ಹೇಗೆ ಮಾಡಬೇಕು ಅಂತ ಮಕ್ಕಳಿಂದ ಮಾಡಿಸಿದ್ದೀನಿ. ಸೊ ನೀವು ಕೂಡ ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಿಸ್ಬೋದು. ಅಥವಾ ನಿಮ್ಮ ಹಂತಕ್ಕೆ ಬಿಟ್ಟಂತೆ ನಿಮಗೆ ಯಾವ್ದಾದ್ರು ರೀತಿಯಲ್ಲಿ ಶುಭಾಶಯ ಪತ್ರಗಳನ್ನು, ಗ್ರೀಟಿಂಗ್ಸ್ಗಳನ್ನ ಮಾಡಲಿಕ್ಕೆ ಗೊತ್ತಿದ್ದರೆ ಅದನ್ನು ಕೂಡ ನೀವು ನಿರ್ವಹಣೆ ಮಾಡಬಹುದು. ಇಲ್ಲಿ A4 ಶೀಟನ್ನು ತೊಗೋಬೇಕು. ಅದ್ರ ಜೊತೆಗೆ ಕಲರ್ ಶೀಟನ್ನು ಕೂಡ ತೊಗೊಂಡಿದ್ದೀನಿ. ಕಲರ್ ಶೀಟ್ನ ಅರ್ಧ ಶೀಟ್ ತೊಗೊಂಡಿದ್ದೀನಿ. A4 ಶೀಟನ್ನು ಈ ರೀತಿಯಲ್ಲಿ ಚಿತ್ರದಲ್ಲಿ ತೋರಿಸಿರೋ, ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಮಧ್ಯಭಾಗಕ್ಕೆ ಮಡಚಬೇಕು. ತದನಂತರ ಅಲ್ಲಿ ಏನು ಕಲರ್ ಶೀಟನ್ನು ತೊಗೊಂಡಿದ್ದೀವೋ ಅದನ್ನು ಒಳಭಾಗಕ್ಕೆ ಅಲ್ಲಿ ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಅಂಟಿಸ್ಬೇಕಾಗತ್ತೆ. ಅದಕ್ಕೆ ಗಮ್ ಹಾಕಿ ಅಂಟಿಸ್ಬೇಕು. ಆಮೇಲೆ A4 ಹಾಳೆಯನ್ನು ಮೇಲ್ಭಾಗದಲ್ಲಿ ಡಿಸೈನ್ ಬಿಡಿಸ್ಕೊಂಡು ಅದನ್ನು ಕತ್ತರಿಸಿ ಮೇಲ್ಗಡೆ ಹಾಳೆಯನ್ನು ತೆಗಿಬೇಕು, ಕತ್ತರಿಸಿ ತೆಗಿಬೇಕು. ಅದಾದಮೇಲೆ ಕಲರ್ ಶೀಟನ್ನ ಅದು ಒಳಭಾಗಕ್ಕೆ ಸೇರಿಸಿ ಅಂಟಿಸಿರ್ತೀವಿ. ಮೇಲ್ಭಾಗದಲ್ಲಿ ನಿಮ್ಗೆ ಇಷ್ಟ ಆಗೋ ಥರ ಚಿತ್ರಗಳನ್ನ ಬಿಡಿಸ್ಬೋದು ಅಥವಾ ಥರ್ಮಾಕೋಲ್ ಬಾಲ್ಸ್ ಇದ್ದರೆ ಅದನ್ನು ಅಂಟಿಸ್ಬೋದು ಡಿಸೈನ್ ಆಗಿ. ಸೊ ಯಾವ ರೀತಿಲಿ ಬೇಕಾದ್ರೂ ನೀವು ಅಲ್ಲಿ ನಿರ್ವಹಣೆ ಮಾಡ್ಬೋದು. ಈ ರೀತಿಯಲ್ಲಿ ಮಾಡಿ ಅಲ್ಲಿ ಒಳಭಾಗದಲ್ಲಿ ಕಲರ್ ಶೀಟ್ ಮೇಲೆ ಹ್ಯಾಪಿ ಬರ್ಡೇ ಅಥವಾ ಗಣೇಶ ಚತುರ್ಥಿ ಶುಭಾಶಯಗಳು, ಅಂದರೆ ಹಬ್ಬಕ್ಕೆ ಸಂಬಂಧಪಟ್ಟಂಥ ಶುಭಾಶಯ ಕೋರೋದು ಅಥವಾ ಹೊಸ ವರ್ಷಕ್ಕೆ ಶುಭಾಶಯ ಕೋರೋದು, ಈ ರೀತಿಯಲ್ಲಿ ನಾವಲ್ಲಿ ಒಳಭಾಗದಲ್ಲಿ ಕಲರ್ ಶೀಟ್ ಮೇಲೆ ಬರೆದು ಅದನ್ನು ತಮಗೆ ಏನು ಮಾಡಬೇಕಾಗತ್ತೆ, ಕಲಿಕಾ ಚಪ್ರಕ್ಕೆ ಅದರಲ್ಲಿ ಚೆನ್ನಾಗಿರೋಂಥದ್ದನ್ನು ಹಾಕ್ಬೋದು ಅಥವಾ ಮಕ್ಕಳ ಕೃತಿ ಸಂಪುಟಕ್ಕೆ ಬೇಕಾದರೂ ಹಾಕ್ಬೋದು. ಇನ್ನು ನೆಕ್ಸ್ಟು ಅವಧಿ ಹೊರಾಂಗಣ ಆಟ. ಇಲ್ಲಿ ಹೊರಾಂಗಣ ಆಟಕ್ಕೆ 1ನೇ ತರಗತಿ ಮಕ್ಕಳನ್ನು ಕರ್ಕೊಂಡು ಹೋಗುವಂಥ ಸಮಯದಲ್ಲಿ 2 ಮತ್ತು 3ನೇ ತರಗತಿ ಮಕ್ಕಳು RWಗೆ ಸಂಬಂಧಪಟ್ಟಂಥ ಚಟುವಟಿಕೆಯನ್ನು ನಿರ್ವಹಿಸ್ತಿರ್ತಾರೆ. ಅವ್ರಿಗೆ ಮತ್ತೊಮ್ಮೆ ಸೂಕ್ತ ಸಲಹೆಯನ್ನು ಕೊಟ್ಟು ನಾವು ಮಕ್ಕಳನ್ನು ಹೊರಾಂಗಣ ಆಟಕ್ಕೆ ಕರ್ಕೊಂಡು ಹೋಗಬೇಕಾಗತ್ತೆ. ಇಲ್ಲಿ ಹೊರಾಂಗಣ ಆಟದಲ್ಲಿ ಸರಳ ವ್ಯಾಯಾಮಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆಯನ್ನು ನಿರ್ವಹಿಸಬೇಕು. ಇದನ್ನು ತರಗತಿ ಒಳಗಡೆನೂ ಬೇಕಾದರೂ ನೀವು ಮಾಡಿಸ್ಬೋದು, ಅಥವಾ ಹೊರಗಡೆ ಮೈದಾನ ಚೆನ್ನಾಗಿದೆ ಅಂದರೆ ಅಲ್ಲೂ ಕೂಡ ಮಾಡಿಸ್ಬೋದು. ಸರಳ ವ್ಯಾಯಾಮಗಳು ಅಂದರೆ ನಾವೇನು ಶನಿವಾರದ ದಿನದಲ್ಲಿ ಏನು ಆ್ಯಕ್ಟಿವಿಟೀಸ್ನ ಮಾಡಿಸ್ತೀವೋ ಅದೇ ರೀತಿಯಲ್ಲಿ ಮಾಡಿಸ್ಬೋದು. ಅಥವಾ ಪ್ರಾಣಾಯಾಮ ಈ ಥರ ಆ ಥರ ಆಸನಗಳನ್ನು ಕೂಡ ನೀವು ಚಿಕ್ಕ ಮಕ್ಕಳು ಮಾಡುವಂತಹ ಸಣ್ಣ ಸಣ್ಣ ಒಂದು ವ್ಯಾಯಾಮಗಳನ್ನು ನೀವಲ್ಲಿ ಹೇಳ್ಕೊಡ್ಬಹುದು. ಇದಾದ ನಂತರ ಇಲ್ಲಿ 20 ನಿಮಿಷ ನಾವು ಹೊರಾಂಗಣ ಆಟದ ಅವಧಿಯಲ್ಲಿ ಇರಬೇಕಾಗತ್ತೆ. ತದನಂತರ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಪರಿಸರ ಅಧ್ಯಯನದ ಅವಧಿ ಪ್ರಾರಂಭ ಆಗುತ್ತೆ, ಆರೋಗ್ಯ ಮತ್ತು ಪರಿಸರ ಅವಧಿ. ಸೊ ಅಲ್ಲಿ ಬಂದು ಅಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಚಟುವಟಿಕೆಗಳನ್ನು ನಿರ್ವಹಿಸಬೇಕು ಅನ್ನೋದಕ್ಕೆ ಮಾರ್ಗದರ್ಶನವನ್ನು ಕೊಟ್ಟು ಮತ್ತೆ ನಾವು ಹೊರಾಂಗಣ ಆಟದಲ್ಲಿ ಭಾಗವಹಿಸಬೇಕಾಗತ್ತೆ. ನಂತರದ ಅವಧಿ ಕಥಾ ಸಮಯ. ಈ ಕಥಾ ಸಮಯದ ಅವಧಿಯಲ್ಲಿ ಸಹಜ ಸೌಂದರ್ಯ ಎಂಬಂತಹ ಒಂದು ಕಥೆಯನ್ನು ಹೇಳ್ಕೊಡ್ಬೇಕಾಗತ್ತೆ. ಈ ಒಂದು ಕತೆ ನಿಮಗೆ ನಾನು ಆಗಲೇ ಹೇಳಿದೆ, 23ನೇ ದಿನ ಅಂದರೆ ವಿದ್ಯಾಪ್ರವೇಶದ ಹಳೆಯ ಕೈಪಿಡಿ ಏನಿದೆಯೋ ಲಾಸ್ಟ್ ಇಯರ್ದು, ಅದರಲ್ಲಿ 23ನೇ ದಿನದಲ್ಲಿ ಕೊಟ್ಟಿದ್ದಾರೆ. ಆ ಒಂದು ಕಥೆಯನ್ನು ನೀವು ಹೇಳ್ಕೊಡ್ಬೇಕಾಗತ್ತೆ. ಸಹಜ ಸೌಂದರ್ಯಕ್ಕೆ ಸಂಬಂಧಪಟ್ಟಂಥ ಕಥೆಯನ್ನು ಈ ಅವಧಿಯಲ್ಲಿ ಹೇಳ್ಕೊಡ್ಬೇಕಾಗತ್ತೆ. ಇದಾದ ನಂತರ ಕೊನೆಯ ಅವಧಿ ಮತ್ತೆ ಸಿಗೋಣ. ಇಲ್ಲಿ ಈ ದಿನ ನಿರ್ವಹಿಸಿದಂಥ ಎಲ್ಲ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ಪುನರಾವಲೋಕನ ಮಾಡಬೇಕು. ಜೊತೆಗೆ ಇದರಲ್ಲಿ ಶುಭಾಶಯ ಪತ್ರಗಳನ್ನು ನೀವು ಮನೆಯಿಂದ ಬೇಕಾದರೂ ಮಾಡಿಸ್ಕೊಂಬರ್ಲಿಕ್ಕೆ ಒಂದು ಚಟುವಟಿಕೆನ ನಿರ್ವಹಿಸಲಿಕ್ಕೆ ಹೇಳ್ಬೋದು. ಅದರ ಜೊತೆಗೆ ನಾಳಿನ ತರಗತಿಗೆ ಏನು ಪೂರ್ವ ಸಿದ್ಧತೆ ಮಾಡ್ಕೋಬೇಕೋ ಅದರ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡ್ಕೋಬೇಕಾಗತ್ತೆ. ಇದಾದ ನಂತರ 2 ಮತ್ತು 3ನೇ ತರಗತಿ ಮಕ್ಕಳು ನಿರ್ವಹಿಸಿದಂಥ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ಸೈನ್ ಹಾಕಬೇಕು. ಜೊತೆಗೆ ದಿನಚರಿಯನ್ನು ಕೂಡ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಇದಿಷ್ಟು 15ನೇ ದಿನದ ಒಂದು ತರಗತಿ ನಿರ್ವಹಣೆಗೆ ಸಂಬಂಧಿಸಿದಂತಹ ಮಾಹಿತಿ. ಆತ್ಮೀಯ ಶಿಕ್ಷಕರೇ, ಕೆಲವ್ರಿಗೆ ವಿಡಿಯೋಗಳು ನಾನು ಶೇರ್ ಮಾಡಿದ್ರೆ ಮಾತ್ರ ಸಿಗುತ್ತೆ. ಇನ್ನು ಕೆಲವ್ರಿಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ಡೈರೆಕ್ಟಾಗಿ ನಾನು ಅಪ್ಲೋಡ್ ಮಾಡಿದ ತಕ್ಷಣವೇ ಅವ್ರಿಗೆ ನೋಟಿಫಿಕೇಷನ್ ಹೋಗುತ್ತೆ. ಅಲ್ಲಿ ನೀವು ಡೈರೆಕ್ಟಾಗಿ ನೀವು ವಿಡಿಯೋಗಳನ್ನ ನೋಡ್ಕೋಬೋದು. ಯಾರಿನ್ನೂ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯಮಾಡಿ ನನ್ನ ಚಾನಲ್ಗೆ, ಅಲ್ಲಿ ನನ್ನ ಚಾನಲ್ ಓಪನ್ ಏನು ವಿಡಿಯೋ ಓಪನ್ ಆದ ತಕ್ಷಣ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಕೇಳುತ್ತೆ. ಸೊ ಅದನ್ನು ನೀವು ಸಬ್ಸ್ಕ್ರೈಬ್ ಆದರೆ ನಾನು ಹಾಕುವಂಥ ವಿಡಿಯೋಗಳು ಅಪ್ಲೋಡ್ ಆದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಡೈರೆಕ್ಟಾಗಿ ನೋಡ್ಕೋಬೋದು. ಜೊತೆಗೆ ನಾನು ಈಗಾಗಲೇ ಅಪ್ಲೋಡ್ ಮಾಡಿರೋಂಥ ಎಲ್ಲ ವಿಡಿಯೋಗಳನ್ನು ಕೂಡ ನೀವು ಹಿಂದಿನ ವಿಡಿಯೋಗಳನ್ನು ಕೂಡ ನೀವು ನೋಡ್ಬೋದು. ಈಗಾಗಲೇ 14 ದಿನಗಳ ವಿಡಿಯೋಗಳನ್ನ ಹಾಕಿದ್ದೀರಿ. ಜೊತೆಗೆ ನಲಿಕಲಿಗೆ ಸಂಬಂಧಿಸಿದಂತೆ ಕಾರ್ಡ್ಗಳ ಜೋಡಣೆ ಇರ್ಬೋದು, ದಿನಚರಿ ನಿರ್ವಹಣೆ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೀವು ಸಬ್ಸ್ಕ್ರೈಬ್ ಆದರೆ ನೀವು ನನ್ನ ಪ್ರತಿಯೊಂದು ವಿಡಿಯೋಗಳನ್ನ ಕೂಡ ನೀವಲ್ಲಿ ನೋಡ್ಬೋದು. ದಯಮಾಡಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ವಿಡಿಯೋ ಹುಡುಕೋ ಅವಶ್ಯಕತೆ ಇರಲ್ಲ. ನೀವು ಯಾವ್ದಾದ್ರು ಒಂದು ವಿಡಿಯೋ ಲಿಂಕನ್ನು ಓಪನ್ ಮಾಡಿದ್ರೆ ಸಾಕು, ನಾನು ಅಪ್ಲೋಡ್ ಮಾಡಿರೋಂಥ ಎಲ್ಲ ವಿಡಿಯೋಗಳು ಓಪನ್ ಆಗ್ತವೆ. ಮತ್ತು ನೀವು ಕಮೆಂಟ್ ಬಾಕ್ಸಲ್ಲಿ ENKಗೆ ಸಂಬಂಧಿಸಿದ ವಿಡಿಯೋ ಹಾಕಿ, ಅದಕ್ಕೆ ವಿಡಿಯೋ ಹಾಕಿ ಅಂತ ಕೇಳೋವಂಥ ಒಂದು ಪ್ರಸಂಗ ತಪ್ಪುತ್ತೆ. ಯಾಕೆಂದರೆ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿರ್ತೀನಿ. ಅಕಸ್ಮಾತ್ ಅಪ್ಲೋಡ್ ಮಾಡಿಲ್ಲ ಅಂದರೆ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ನಿಮಗೇನಾದರೂ ಈ ರೀತಿಯ ವಿಡಿಯೋಗಳ ಅವಶ್ಯಕತೆ ಇದೆ ಅಂತ ಅನಿಸಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಆ ರೀತಿಯಲ್ಲಿ ನಿಮಗೆ ಮಾರ್ಗದರ್ಶನ ಕೊಡಲಿಕ್ಕೆ ಖಂಡಿತ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.